Jungle. Audio Jungle. Audio Jungle. Audio Jungle.
ಗಂಡು ಮೆಟ್ಟಿನ ನಾಡು ಹುಬ್ಬಳ್ಳಿಯಲ್ಲಿ ಒಂದು ಅಪರೂಪದ ಘಟನೆ ನಡೆದಿದೆ. ಹುಬ್ಬಳ್ಳಿಯ ಕೆಎಂಸಿಆರ್ ಆಸ್ಪತ್ರೆಯಲ್ಲಿ ನವಜಾತ ಮಗುವಿನೊಂದಿಗೆ ಇನ್ನೊಂದು ಮಗು ಪತ್ತೆಯಾಗಿದೆ. ಇದೊಂದು ಅಚ್ಚರಿಯಲ್ಲಿ ಇನ್ನೊಂದು ಅಚ್ಚರಿಯಾಗಿದೆ. ಹುಬ್ಬಳ್ಳಿಯ ಕೆಎಂಸಿ ಕೆಎಂಸಿಆರ್ ಆಸ್ಪತ್ರೆಯ ವೈದ್ಯರಿಂದ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. Dharwad ಜಿಲ್ಲೆಯ ಕುಂದಗೋಳ ತಾಲೂಕಿನ ಒಂದು ಮಗು ಒಂದು ತುಂಬಾ ಗರ್ಭಿಣಿಯ ಹೆರಿಗೆ ಮಾಡಲಾಗಿದ್ದು, ಹೆರಿಗೆ ಮಾಡುವ ಸಂದರ್ಭದಲ್ಲಿ ಮಗುವಿನೊಂದಿಗೆ ಇನ್ನೊಂದು ಮಗು ಪತ್ತೆಯಾಗಿದ್ದು, ಸುರಕ್ಷಿತವಾಗಿ ಮಗುವಿನ ಒಂದು ಜನ ಜನನವನ್ನ ವೈದ್ಯರು ಮಾಡಿದ್ದಾರೆ. ಈ ಕುರಿತು ಹುಬ್ಬಳ್ಳಿಯ ನುರಿತ ತಜ್ಞ ವೈದ್ಯರು ಮಗುವಿನ ಸುರಕ್ಷಿತವಾಗಿ ತಂದೆ ಹೊರತೆಗೆದಿದ್ದಾರೆ. ಹುಟ್ಟಿದ ಮಗುವಿನ ಹೊಟ್ಟೆಯಲ್ಲಿ ಬೆನ್ನು ಮೂಳೆ, ತಲೆಬುರುಡೆ ಬೆಳವಣಿಗೆ ಆಗುತ್ತಿರುವುದು ಕಂಡು ಬಂದಿದೆ. ಇದೊಂದು ವೈದ್ಯ ಲೋಕಕ್ಕೆ ಅಚ್ಚರಿ ಆದರೂ ಆಶ್ಚರ್ಯವಿಲ್ಲ. ಈ ಕುರಿತು ಹುಬ್ಬಳ್ಳಿಯ ಕೆಎಂಸಿಆರ್ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಈಶ್ವರ್ ಹೊಸಮನಿ ಹಾಗೂ ನುರಿತ ತಜ್ಞ ವೈದ್ಯರಂತ ಡಾಕ್ಟರ್ ಈಶ್ವರ್ ಹಸ್ಮಿಸ ಮಾಹಿತಿ ನೀಡಿದ್ದಾರೆ.
ಸರ್, ಮಗುವಿನಲ್ಲಿ ಮಗು ಬೆಳೆದಿರೋದು ಭೇಟಿಯಾಗಿದೆ ಸರ್, ಏನು ಸರ್ ಪ್ರಕರಣ?
ಓಕೆ, ಇತ್ತೀಚೆಗೆ ನಮ್ಮ ಕೆಎಂಸಿ ಹೆರಿಗೆ ವಿಭಾಗದಲ್ಲಿ ಕುಂದಗೋಳದ ಗರ್ಭಿಣಿಯೊಬ್ಬರು ಎರಡನೇ ಹೆರಿಗೆಗಾಗಿ ನಮ್ಮಲ್ಲಿ ದಾಖಲಾಗಿದ್ದರು. ಅವಳು ಮೊದಲು ಸ್ಕ್ಯಾನಿಂಗ್ ಮಾಡಿದಾಗ ಕೂಡ ಮಗು ಆರೋಗ್ಯವಾಗಿತ್ತು. ಆ ಮಗುವಿನಲ್ಲಿ ಒಂದು ಸಣ್ಣ ಪ್ರಮಾಣದ ಎರಡರಿಂದ ಎರಡೂವರೆ ಸೆಂಟಿಮೀಟರ್ದು ಒಂದು ನೀರಿನ ಗಂಟು ಅಂತ ತಿಳ್ಕೊಂಡು ಆವಾಗ ಡಿಟೆಕ್ಟ್ ಆಗಿತ್ತು ಮೊದಲು. That is called pre operative ಆ್ಯಂಟಿನೇಟಲ್ನಲ್ಲಿ ಆ ಥರ ಡಿಟೆಕ್ಟ್ ಆಗಿತ್ತು. ನಮ್ಮಲ್ಲಿ ಅವಳು ಹೆರಿಗೆ ಬಂದಿದ್ಲು. ಹೆರಿಗೆ ಆದಮೇಲೆ ಮಗುವಿಗೆ ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿ ನೋಡಿದಾಗ ಅದರಲ್ಲಿ ಒಂದು ಮಗುವಿನ ಅಂಗಾಂಗಗಳ ಅಂಗಾಂಗಗಳು, ಅದು ಎಲುಬು ಮತ್ತು ಬೆನ್ನುಮೂಳೆ ಎಲುಬುಗಳಿರ್ಬೋದು, ಹಲ್ಲಿರ್ಬೋದು, ಆ ಥರದ್ದು ಕಂಡು ಬಂತು. ಅದೊಂದು ಎರಡರಿಂದ ಮೂರು ಸೆಂಟಿಮೀಟರ್ದು. ಮಗುವಿನ ಆರೋಗ್ಯವಾಗಿದೆ. ಮಗುವಿನ ಹೆಚ್ಚಿನ ತಪಾಸಿಗೆ ನಾವು ಒಳಪಡಿಸಿದ್ವಿ ಎಮ್ ಆರ್ I ಮಾಡೋಕ್ಕೆ ಮೂಲಕ. ಎಮ್ ಆರ್ ಐದಲ್ಲಿ ಕೂಡ ಅದು ಡಿಟೆಕ್ಟ್ ಆಗಿದೆ. ಅದರಲ್ಲಿ ಕೆಲವು ಮಗುವಿನ ಅಂಗಾಂಗಗಳಾದ ಭಾಗ ಭಾಗಗಳು, ಬೆನ್ನು ಹುರಿಯ ಅಂಗಾಂಗ ಇರ್ಬೋದು, ಹಲ್ಲುಗಳು ಇರ್ಬೋದು, ಈ ಥರದ ವಸ್ತುಗಳು ಕಂಡು ಬಂದಿದ್ದಾವೆ. ಅದರಲ್ಲಿ ಜೀವಂತ ಇರೋದು ಯಾವುದೂ ಇರೋದಿಲ್ಲ, ಹ್ಞೂ ಹೃದಯನೂ ಇರೋದಿಲ್ಲ, ಯಾವುದೂ ಇರೋದಿಲ್ಲ. ಅದರಲ್ಲಿ ಮಗುವಿನ ಅಂಗಾಂಶ ಅಂಶಗಳ ಕಷ್ಟ ಕಂಡು ಬಂದಿದ್ದಾವೆ. ಅದು ನಾವು ಫಿಟಸ್ ಇನ್ ಫಿಟು ಅಂತ ತಿಳ್ಕೊಂಡು ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಇದು ಒಮ್ಮೊಮ್ಮೆ ಮಕ್ಕಳಲ್ಲಿ ಅತಿವೇ ದ್ರವ್ಯರಾಶಿ ಸಂಯೋಜನೆಗೊಂಡು ಆಗಿರ್ತಕ್ಕಂಥ ಒಂದು ಕಾಂಪ್ಲಿಕೇಶನ್ಸು. ಇದೇನು ಹೊಸದೇನಲ್ಲ, ಜಗತ್ತಿನಲ್ಲಿ ಇದುವರೆಗೂ ಎರಡೂರು ಕೇಸ್ಗಳು ರಿಪೋರ್ಟ್ ಆಗಿದ್ದಾವೆ. ನಮ್ಮ ಕೆಎಂಸಿನಲ್ಲಿ ಬಂದಿರತಕ್ಕಂಥ ಇದೊಂದು ಪ್ರಕರಣ ಒಂದು ಅಪರೂಪದವಾಗಿದೆ. ಮಗು ಆರೋಗ್ಯವಾಗಿದೆ. ಮಗುವನ್ನು ಹೆಚ್ಚಿನ ತಪಾಸಣೆಗೆ ನಾವು ಒಳಪಡಿಸಿದ್ದೀವಿ. ಇನ್ನೂ ಹೆಚ್ಚಿನ ರಿಪೋರ್ಟ್ಗಳು ಬಂದ ನಂತರ ನಾವು ಅದನ್ನು ಮಗುವಿನ ಶಸ್ತ್ರಕ್ರಿಯೆಯ ಮೂಲಕ ಅದೊಂದು ಭಾಗವನ್ನು ನಾವು ತೆಗಿಬೇಕಂತ ಮುಂದಿನ ನಿರ್ಧಾರವನ್ನು ಮಾಡಿದ್ದೀವಿ.
ಕೆ ಎಮ್ ಸಿಲಿ ಇದೆ ಫಸ್ಟ್ ಟೈಮ್.
ಕೆಎಂಸಿನಲ್ಲಿ ಈ ಥರ ಪ್ರಕರಣಗಳು ಪ್ರಥಮ ಅಂತ ಹೇಳ್ಬೋದು. ಮತ್ತು ಜಗತ್ತಿನಲ್ಲಿ ಎರಡೂರು ಕೇಸುಗಳು ಈ ಥರಗಳು ಪ್ರಕಟಗೊಂಡಿದ್ದಾವೆ. ಮಗು ಆರೋಗ್ಯವಾಗಿದೆ.
ಪೇರೆಂಟ್ಸ್ ಏನು ಸರ್?
ಪೇರೆಂಟ್ಸು ಪೇರೆಂಟ್ಸು ಪೇರೆಂಟ್ಸ್ಗಳಿಂದ ಯಾವುದೇ ತೊಂದರೆಗಳು ಕಂಡು ಬಂದಿಲ್ಲ. ಪೇರೆಂಟ್ಸು ಆರಾಮಾಗಿದ್ದಾರೆ. ತಾಯಿನೂ ಕೂಡ ಮಗು ಆರಾಮಾಗಿದ್ದಾರೆ. ಮಗು ಚೆನ್ನಾಗಿ ಹಾಲನ್ನು ಕೂಡ ಕುಡಿತಿದೆ. ಒಂದು ಎಮ್ ಆರ್ ಐ ಸ್ಕ್ಯಾನ್ ಆಗಿದೆ. ಆ ಸ್ಕ್ಯಾನಿಂಗ್ನಲ್ಲಿ ಅದೊಂದು ಮಗುವಿನ ಬೆನ್ನು ಮೂಳೆ ಎಲುಬುಗಳು ಅಷ್ಟು ಕಂಡು ಬಂದಿದ್ದಾವು. ಹ್ಞೂ ಅದರಲ್ಲಿ ಯಾವುದೇ ಜೈವಿಕ ರಾಶಿ ಮಾತ್ರ ಯಾವುದೂ ಇರೋದಿಲ್ಲ, ಜೀವದ ಯಾವುದೋ ಅಂಶಗಳು ಇರೋದಿಲ್ಲ. ಅದು ಒಂಥರ ಮಗುವಿನಲ್ಲಿ ಯಾವುದೇ ತೊಂದರೆ ಮಾಡದೇ ಇರ್ತದೆ. ಬಟ್ ಆದರೂ ಕೂಡ ಅದನ್ನು ಶಸ್ತ್ರಕ್ರಿಯೆಯ ಮೂಲಕ ಅದನ್ನು ತೆಗಿಬೇಕು. ಅದನ್ನು ಇನ್ನೂ ಹೆಚ್ಚಿನ ತಪಾಸಣೆಗಳು ಒಳಪಟ್ಟ ನಂತರ ಆ ಮಗುವನ್ನು ಶಸ್ತ್ರಕ್ರಿಯೆಯ ಮೂಲಕ ಅದನ್ನು ತೆಗಿಬೇಕಂತ ತಿಳ್ಕೊಂಡು ಶಸ್ತ್ರಕ್ರಿಯೆಯ ತಜ್ಞರು ಅದನ್ನು ಈ ಥರ ಪ್ಲ್ಯಾನ್ಗಳನ್ನು ಮಾಡಿದ್ದಾರೆ.
ಮಗುವಿನಲ್ಲಿ ಅಡ್ಮಿಟ್ ಅದ.
ಮಗು ಇನ್ನೂ ನಮ್ಮ ವಾರ್ಡಲ್ಲಿ ಎಮ್ ಸಿ ಎಚ್ ಬಿಲ್ಡಿಂಗಲ್ಲಿ ಇನ್ನೂ ಮಗು ಇದೆ.
ಮಗುಗೆ ಯಾವ ಥರ ತೊಂದರೆ ಆಗಿದೆ?
ಮಗು ಯಾವುದೇ ಥರ ತೊಂದರೆಗಳಿಲ್ಲ, ಮಗು ಜೀವಂತವಾಗಿದೆ, ಮಗು ಯಾವುದೇ ಥರ ತೊಂದರೆ ಇಲ್ಲ, ಚಟುವಟಿಕೆಗಳು ಸಾಕಷ್ಟಿದೆ, ಹಾಲು ಕೂಡ ಚೆನ್ನಾಗಿ ಕುಡಿತಾ ಇದೆ.
ಇಪ್ಪತ್ತ್ಮೂರು ಒಂಬತ್ತು ಇಪ್ಪತ್ತೈದರಂದು ಒಂದು ತಾಯಿಯು ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟರು. ಅವರು ಕುಂದಗೋಳ ತಾಲೂಕಿನಿಂದ ಬಂದಿದ್ದಾರೆ. ಮಗು ನಾರ್ಮಲ್ ಡೆಲಿವರಿ ಆಗಿದೆ, ಸಂಪೂರ್ಣ ಆರೋಗ್ಯವಾಗಿದೆ. ಡೆ ಡೆಲಿವರಿಗಿಂತ ಮೊದಲು ಒಂದು ಅಲ್ಟ್ರಾಸೌಂಡ್ ಅಂತ ಟೆಸ್ಟ್ ಮಾಡಿದಾಗ ಅದರಲ್ಲಿ ಸಿಸ್ಟ್, ಮಗುವಿನ ಒಳಗಡೆ ಸಿಸ್ಟ್ ಇರುವುದು ಕಂಡು ಬಂದಿತ್ತು. ಹೆರಿಗೆ ಆದ ನಂತರ ಎಮ್ ಆರ್ ಐ ಪರೀಕ್ಷೆಗೆ ಒಳಪಡಿಸಿದಾಗ ಅದರಲ್ಲಿ ಎಲುಬಿನ ಗುರುತಿರುವುದು in the form of spine of the baby ಇರುವುದು ಕಂಡು ಬಂದಿದೆ. ಅದನ್ನು ವೈದ್ಯರು ತಪಾಸಿಸಿದ್ದಾರೆ. ಅದನ್ನು ಆಪರೇಷನ್ ಮಾಡಿ ಹೊರತೆಗೆಯಲು, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮೂಲಕ ಹೊರತೆಗೆಯಲು ಪ್ರಯತ್ನ ನಡೆಸಿದ್ದಾರೆ. ಅದರ ಮೊದಲು ಇನ್ನೂ ಕೆಲವೊಂದಿಷ್ಟು ಪರೀಕ್ಷೆಗಳಾಗಬೇಕಾಗಿದೆ. ಆ ಪರೀಕ್ಷೆಗಳಾದ ನಂತರ ವೈದ್ಯರು ಮಗುವನ್ನು ಆಪರೇಷನ್ಗೆ ಒಳಪಡಿಸುವರು. ಆ ಆಪರೇಷನಿಂದ ಮಗುವಿಗಾಗಲಿ ತಾ ಯಾರಿ ಮುಂದೆ ಈ ಅದರ ಭವಿಷ್ಯಕ್ಕಾಗಲಿ ಯಾವುದೂ ತೊಂದರೆ ಆಗುವುದಿಲ್ಲ. ಇದರ ಬಗ್ಗೆ ತಂದೆ ತಾಯಿಗಳಿಗೆ ತಿಳುವಳಿಕೆಯನ್ನು ಹೇಳಿಲ್ಲ ಹೇಳಲಾಗಿದೆ. ಅವರೂ ಆಪರೇಷನ್ಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ.
ಸೊ ಮಗು ಸಿಚುವೇಶನ್
ಮಗು ಆರಾಮ ಆರೋಗ್ಯವಾಗಿದೆ. ಈಗ ಹತ್ತು ಹತ್ತು ದಿನದ ಮಗು ಅದು ಆರೋಗ್ಯವಾಗಿದೆ. ಆಪ್ರೇಟಿವ್ ರಿಸ್ಕ್ ಅಷ್ಟೇ ಇರುತ್ತೆ, ಅದನ್ನು ತೆಗೆಯೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ.
ಹೆರಿಗೆ ಮಾಡೋ ಡಾಕ್ಟರ್ ಹೆಸರು ಹೇಳ್ಬೋದು ಸರ್?
ಡಾಕ್ಟರ್ ರಾಜಶಂಕರ್ ಅಂತ ಮಾಡ್ತಾರೆ.